ಮಾವಿನ ಮರದ್ದು
ಹಾಂ, ಏನು ಬೆಳೆ ಇಲ್ಲ?
ಬೆಳೆ ಅದೇ, ರೈಟ್ ಇಲ್ಲ.
ಹಾಂ, ರೇಟ್ ಇಲ್ಲ. ಹಾಂ, ನೀವು ಇಟ್ಕೊಂಡಿದ್ದೀರಲ್ಲ, ಅದು ಯಾವ ಮಾವಿನ ಹಣ್ಣದು?
ರೈತರಿಗೂ ಅಷ್ಟೇ. ಇದು ಸೇಂದೂರ.
ಹಾಂ, ಎಷ್ಟು ಅದು?
ಈಗ ಇದು ಮೂರು ರೂಪಾಯಿಂದ ನಾಲ್ಕು ರೂಪಾಯಿ ಕೆ ಜಿ ಹೋಯ್ತದೆ.
ಅಷ್ಟೇ. ಇದೇ ಮಾವಿನ ಹಣ್ಣು ಬೆಂಗಳೂರಲ್ಲಿ ತೊಗೊಳ್ಳೋದಾರೆ?
ಬೆಂಗಳೂರಲ್ಲಿ ತೊಗೊಂಡ್ರೆ ಇಪ್ಪತ್ತೈದು, ಮೂವತ್ತು, ಐವತ್ತು ರೂಪಾಯಿ ತನಕ ಹೋಯ್ತದೆ.
ಓ, ನಿಮಗೆ ಮೂರು ರೂಪಾಯಿ ಮಾತ್ರ ಸಿಗೋದು.
ಮೂರು ರೂಪಾಯಿ, ಐದು ರೂಪಾಯಿ ಹೆಚ್ಚಾಗಂದರೆ.
ಹಾಂ, ಕೊಯ್ದುಬಿಟ್ಟು ಮತ್ತು.
ಇಲ್ಲಿಂದ ಕುಯ್ಬೇಕು, ತೊಗೊಂಡೋಗ್ಬೇಕು, ಅಲ್ಲಿಗೆ ಮಾ ಮಂಡಿಗೆ ಹಾಕಬೇಕು.
ಹಾಂ
ಅವ್ರ ಕಮಿಷನ್ ಹಿಡ್ಕೊಂಡು ನಮಗೆ ಸಿಕ್ತಷ್ಟು ಅವ್ರು ಕೊಟ್ಟರು.
ಹಾಂ, ನೀವೆಲ್ಲ ಇದೆಲ್ಲ ಮಾವಿನ ಹಣ್ಣೆಲ್ಲ ಫುಲ್ಲು ಟೆಂಡರ್ ವಹಿಸ್ಕೊಳ್ಳೋದು ಹೇಗೆ?
ಇಲ್ಲ, ನಾವು ಮುಂಚೆನೇ ತೊಗೊಬಿಡ್ತೀವಿ, ಎಲೆ ಮೇಲೆ ವ್ಯಾಪಾರ ಮಾಡ್ಕೊಳ್ಳೋದು.
ಮುಂಚೆನೇ ತೊಗೊಂಡು. ಹಾಂ ಹಾಂ ಹಾಂ. ಟೋಟಲ್ ನಿಮ್ಗೆ ಗೊತ್ತಿರೋ ಪ್ರಕಾರ ಒಂದು ಮಾವಿನ ಹಣ್ಣೆಲ್ಲ ಎಷ್ಟು ಜಾತಿ ಇದೆ?
ಸರಿ, ಅದೇ ಸಮಯ ಒಂದು ಇಪ್ಪತ್ತೈದು ಮೂವತ್ತರ ತನಕನೂ.
ಇಪ್ಪತ್ತೈದು. ಜಾಸ್ತಿ ಡಿಮ್ಯಾಂಡ್ ಇರೋದು ಮಾವಿನ ಹಣ್ಣು?
ಮಾವಿನ ಹಣ್ಣು ಜಾಸ್ತಿ ಅಂದರೆ ಬಾದಾಮಿ, ರಸ್ಪುರಿ, ತೋತಾಪುರಿ, ಮನೀಷಾ ಅಂತ ಇದೆ, ಬೇಗನ್ಪಲ್ಲಿ ಇದೆ.
ಹಾಂ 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 ಹಾಂ.
ಈ ಥರ.
ನಿಮ್ಮದು ಊರು ನೇಟಿವ್?
ನಮ್ಮದು ಕುಣಿಗಲ್.
ಕುಣಿಗಲ್. ಹಾಂ ಹಾಂ. ಇಲ್ಲಿಂದ ಬೆಂಗಳೂರು ಮಾರ್ಕೆಟ್ ಸಪ್ಲೈನಾ?
ಇಲ್ಲ, ತುಮಕೂರು.
ತುಮಕೂರು. ಹಾಂ ಹಾಂ. ತುಮಕೂರಿಂದ ಬೇರೆ ಕಡೆ ಹೋಗುತ್ತೆ, ಔಟ್ ಕಂಟ್ರಿಗೆ ಹೋಗುತ್ತಾ ಅಥವಾ ಇಲ್ಲೇ ಲೋಕಲ್ ನಮ್ಮ ಆಚೆನೂ ಹೋಗುತ್ತೆ?
ತುಮಕೂರಿಂದ ಬೇರೆ ಲೋಕಲ್ಲು ಹೋಗುತ್ತೆ, ಆಚೆನೂ ಹೋಗುತ್ತೆ. ಮಹಾರಾಷ್ಟ್ರ, ಅಂಕೋಲ.
ಹೋದ ಸಲ ಈ ಟೈಮಲ್ಲಿ ಈ ಮಾವಿನ ಹಣ್ಣಿಗೆ ಎಷ್ಟು ಬೆಲೆ ಇತ್ತು?
ಹೋದ ಸತಿ ಇದಕ್ಕೆ ಇಪ್ಪತ್ತೈದು ದಿನ ಮೂವತ್ತು ರೂಪಾಯಿ ಇತ್ತು.
ಇಪ್ಪತ್ತೈದರಿಂದ ಮೂವತ್ತು.
ಮೂವತ್ತು.
ನೀವು ಜನ ಕರ್ಕೊಬಂದು ಕೊಯ್ದು ಏನು?
ನಾವು ಕುಯ್ತಾ ಇದ್ರಲ್ಲ, ಒಂದು ಒಂಬತ್ತು ಜನ ಬಂದವ್ರೆ ಅವ್ರಿಗೆ.
ಹೋ ಹೋ ಹೋ.
ಅವ್ರಿಗೆ ಎಂಟುನೂರು ಏಳ್ನೂರು ರೂಪಾಯಿ ಕೂಲಿ ಕೊಡಬೇಕು, ನಾಷ್ಟ ಊಟ ಕೊಡಬೇಕು.
ಕೂಲಿ ಕೊಡೋದು.
ಅವ್ರು ತಿರ್ಗಾ ಕರ್ಕೊಂಡು ಹೋಗ್ಬೇಕು, ಕರ್ಕೊಂಡು ತಿರ್ಗಾ ಮನೆ ತಗೋ.
ಏನೂ ಉಳಿಯಲ್ಲ ಅಲ್ವಾ?
ಏನು ಉಳಿಯಲ್ಲ. ಇಲ್ಲ ಅಂದ್ರೂ ಈಗ ಮರ ವೇಸ್ಟ್ ಆಗಿಬಿಡ್ತದಲ್ಲ.
ವೇಸ್ಟ್ ಆಗಿಬಿಡುತ್ತೆ. ನೀವು ಮುಂಚೆನೇ ಇಂತಿಷ್ಟು ಅಂತ ಮಾತಾಡಿಕೊಂಡು
ಅದು ಬೆಳೆ ಬೆ ಫಸಲು ಏನೇ ಆಗಲಿ, ಅಧಿಕ ಆಗಲಿ, ಲಾಸ್ ಆಗಲಿ, ಕೀಳಲೇಬೇಕು ಬೆಳೆ.
ಫಸ್ಟಿಗೆ ಇದು ಮಾಡ್ಕೊಂಡಿದ್ದು
ಹ್ಞೂ ಇಲ್ಲಾಂದರೆ ಅವ್ರು ಮತ್ತೆ ಕೊಡೋದಿಲ್ಲ ನಮಗೆ.
ಕೊಡೋದಿಲ್ಲ. ಹಾಂ, ನೆಕ್ಸ್ಟ್ ವರ್ಷ ಟೆಂಡರ್ ನಿಮ್ಗೆ ಸಿಗೋದಿಲ್ಲ.
ಅವರು ಈ ಸತಿ ಕೀಳಿಲ್ಲ, ನಿಮಗೆ ಯಾಕೆ ಕೊಡಲ್ಲ ಅಂತಾರೆ.
ಹಲಸಿನ ಹಣ್ಣೆಲ್ಲ ನೀವೇ ತಗೊಳ್ತೀರಾ ಇಲ್ವಾ?
ಇಲ್ಲ ಇಲ್ಲ, ಅದು ನಮ್ಮ ಮಾವಿನ ಹಣ್ಣು ಮಾತ್ರ.
ಇಲ್ಲ ಇಲ್ಲ, ಮಾವಿನ ಹಣ್ಣು ಮಾತ್ರ. ಇಲ್ಲಿ ಎಷ್ಟು ಜಾತಿ ಮಾವಿನ ಹಣ್ಣು ಇದ್ದಾವೆ?
ಇಲ್ಲಿ ಐದು ಥರ ಅವೆ.
ಐದು ಥರ.
ಹ್ಞೂ ಐದು ಥರ ಇದೆ.
ನಿಮ್ಮ ಹೆಸರು?
ನಾವು ಇಲ್ಲಿಂದ ಏಕ ಅಲ್ಲಿಂದ ತಗೊಂಡು ನಾವೇ ತೊಗೊಂಡಿರೋದು.
ನೀವೇ ತಗೊಳ್ಳೋದು? ಹಾಂ ಹಾಂ.
ನನ್ನ ಹೆಸರು ಅಯ್ಯೂಬ್ ಅಂತ.
Okay, thank you.
ಹ್ಞೂ
ಇದು ಯಾವ ಜಾತಿ ಮಾವಿನ ಹಣ್ಣು?
ಅದು ನೀಲಂ.
ನೀಲಮ್. ಹಾಂ ಹಾಂ.
ಹ್ಞೂ ಅದು ಕಡೆಗೆ ಇನ್ನೂ ಹೆಚ್ಚು ಕಡಿಮೆ ಒಂದು ತಿಂಗಳು ಬೇಕದು.
ಓ, ಇದೆಲ್ಲ ಬೆಳೆ ಆದಮೇಲೆ ಬಿದ್ದು ಹೋದ್ಮೇಲೆ ಲಾಸ್ಟ್ ಬೆಳೆ ಆಗ.
ಲಾಸ್ಟಲ್ಲಿ ಬರೋದು ಅದು, ಲಾಸ್ಟ್ ಇದೆಲ್ಲ.
ಹಾಂ.
ಈ ಸತಿ ಅನಿವಾರ್ಯ ಏನು ತಡ.
ಓ, ಮಳೆನೂ ಬೇಗ ಸ್ಟಾರ್ಟ್ ಆಯ್ತಲ್ಲ?
ಮಳೆ ಮುಂಚೆ ತಡವಾಗಾಯ್ತು, ಆಮೇಲೆ ಮಳೆ ಹಿಡ್ಕೊಬಿಡ್ತಲ್ಲ, ಒಂದೇ ಸತಿ ಕಾಯಿ ಜಾಸ್ತಿ ಬಂತು.
ಹಾಂ, ಮಳೆ.
ಆ ಇದರಿಂದ.